Hi friends, welcome to Kanaka Jewellery. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಬ್ಯಾಂಗ್ಳೂರ್. ನಾನಿವತ್ತು ಸೇಮ್ ಗೋಲ್ಡ್ ಥರನೇ ಕಾಣಿಸೋವಂಥ ಒಂದು ಗೋಲ್ಡ್ ರಿಪ್ಲಿಕಾದಲ್ಲಿ ನಿಮಗೆ ಗೋಲ್ಡ್ ಫಾರ್ಮಿಂಗ್ ಫಾರ್ಮಿಂಗ್ ನೆಕ್ಲೆಸ್ನ ಶೋ ಮಾಡ್ತಾ ಇರೋಂಥದ್ದು ನೋಡ್ತಾ ಇರ್ಬೋದಲ್ಲ. ಇದೆಲ್ಲ ನಿಮಗೆ ತರ್ಟಿ ಇಂಚಸ್ ಲೆಂತಿ ಬರುವಂತಹ ಒಂದು ಟ್ರೆಡಿಷನಲ್ ಲಾಂಗ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇತ್ತೀಚಿನ ನಡುವೆ ಈ ಡಿಸೈನ್ ಸ್ವಲ್ಪ ಕಮ್ಮಿ ಆದ್ರೂ ಬಿಫೋರ್ ಒಂದು four to five years back ಇದೆಲ್ಲ ತುಂಬ ಟ್ರೆಂಡಿಂಗಲ್ಲಿ ಇದ್ದಂತಹ ಒಂದು ಲಾಂಗ್ ನೆಕ್ಲೆಸ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಡಿಸೈನಲ್ಲಿ ನಿಮಗೂ ಯಾರಿಗಾರು ಬೇಕಾದರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ ಶಾಟ್ ಅವ್ರದ್ದು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಇದೆಲ್ಲ ನಿಮಗೆ ಸೇಮ್ ಗೋಲ್ಡ್ ರಿಪ್ಲಿಕಾದಲ್ಲೇ ಬರುವಂತಹ ಒಂದು ಜ್ಯುವೆಲ್ರಿಗಳಾಗಿರುತ್ತೆ. ಇದಕ್ಕೆ ವಿತ್ ಇಯರಿಂಗ್ಸ್ ಕೂಡ ಬಂದಿರುತ್ತೆ. ಇಯರಿಂಗ್ಸ್ ಪೆಂಡೆಂಟ್ ಯಾವ ಟೈಪಲ್ಲಿ ಇರುತ್ತೆ, ಅದೇ ಸೇಮ್ ಕಾಂಬಿನೇಷನಲ್ಲಿ ಇಯರಿಂಗ್ಸ್ ಇರೋದು. ಇದಕ್ಕೆ ಸೌತ್ ಇಂಡಿಯನ್ ಸ್ಕ್ರೂ ಕೂಡ ಇರುತ್ತೆ. ಈ ಒಂದು ನೆಕ್ಲೆಸ್ಗೆ ನಿಮಗೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ ಮತ್ತು ವೆರಿ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗ್ತಾ ಇರೋಂಥದ್ದು. ಸೊ ನಾನು ವೇರ್ ಮಾಡಿದ್ದೀನಿ ನೋಡಿ, ಈ ಥರ ತರ್ಟಿ ಇಂಚಸ್ ಲೆಂತಿ ಬರುವಂತಹ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಸ್ಯಾರಿಗಳ ಮೇಲೆಲ್ಲ ವೇರ್ ಮಾಡಿದಾಗಂತೂ ಔಟ್ಲುಕ್ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಈ ಒಂದು ನೆಕ್ಲೆಸ್.